ಮತ್ ಲೈಟ್ ಬೇಕಾ ಮರಿಗೆ ಕಾವು ಬೇಕಾ?
ಅಲ್ಲಿ ಹೊರಗೆ ವಿಡಿಯೋ ಮಾಡ.
ಹೇಳ್ರಿ, ಬಸ್ಸಿಂದ ಇದ್ರಲ್ಲ, ಬಸ್ಸಿಂದ ಇರ್ರಿ.
ಅವ್ರು ಬೀರಪ್ಪ ಅಜ್ಜಾರು ಇದೇ.
ಸಮಸ್ತ ಸಾರ್ವಜನಿಕರಿಗೆ ಇರುವುದರಿಂದ ಗದ್ದಲದಲ್ಲಿ ನಿಮ್ಮ ಪರ್ಸ್, ಮೊಬೈಲ್, ಬ್ಯಾಗ್, ಬಂಗಾರದ ಆಭರಣಗಳು, ದ್ವಿಚಕ್ರ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು. ಇದರ ಜೊತೆ.
Battery.
ಅದೇ ಎಳಿತಾ ಇಲ್ಲ, ಅದೇ ಹೇಳಿರೋದು. ಅಪ್ಪ, ಇಲ್ಲಿ ಏನ್ ತೋರಿಸ್ತಿರಲ್ಲ, ಆಕ್ಚುಲಿ ಹೇಳ್ತೀನಿ, ನಾವು ಹೊಲ್ದಾಗ ಮಾಡ್ತಾ ಇದೀವಿ. ಇದಕ್ಕನ್ನ ಈಗ ಜಾಸ್ತಿ HP ತಗೊಂಡಿವಿ, 8.5 HP.
ಅದು ಕೆಲಸ ಮಾಡೋದು ಅಷ್ಟೇ, ಆಮೇಲೆ difference.
Solar.
Battery charger, rechargeable battery. ಇಲ್ಲಿ ಏನು ವಿಡಿಯೋ ತೋರಿಸ್ತೀನಲ್ಲ, ಅದು ಯಾವ್ದು ನಾವು ವಿಡಿಯೋ ಮಾಡಿರೋದಲ್ಲ, ರೈತರುಗಳು ತಾವು ಬಳಸಿ ವಿಡಿಯೋ ಕಳಿಸಿರೋದು ನಾನು ಹಾಕಿ. ಎಲ್ಲ ಅವ್ರು ಬಳಸಿರೋ ವಿಡಿಯೋ ನಮ್ಮ ಅದಕ್ಕೆ ಹೇಳ್ತಿರೋದು ಇವರು ಅಂದ್ರೆ ನಾವೇ, ನಮ್ದೇ ಕಂಪ್ನಿ.
ನಾವು ಮಾಡಕಲ್ಕ ನಾವು ಎಷ್ಟು ಕಷ್ಟ ಬೀಳ್ತೀವಿ.
ಅದಕ್ಕೆ ನಾನು ಅಷ್ಟು ಧೈರ್ಯವಾಗಿ ಹೇಳ್ತೀನಿ.
ಮುಂದೆ ಮುಂದಕ್ಕೆ ಎತ್ತಿ ಬಿಡ್ರಿ ಗಾಡಿ.
ಇದು ಮುಂದಕ್ಕೆ ಎತ್ಕೊಂಡು ಹೋಗುತ್ತೆ, ಹಿಂದ್ಗಡೆಯಿಂದ ಹರ್ಕೊಂಡು ಹೋಗುತ್ತೆ.
ಕೊಡ್ತೇವೆ ಅಂದ್ರೆ ನಾನು ಫೋನ್ ಮಾಡ್ತೀನಿ.
ಸರ್, ಗ್ಯಾರಂಟಿ ಕೊಡ್ತೀನಿ.
ಹೌದಲ್ಲ?
ಗ್ಯಾರಂಟಿ.
ನಿಮ್ ಕಾಲ್ ನಂಬರ್ ಕೊಡ್ತೀನಿ.
ಇದೆಲ್ಲ ಇದೆ. ಇದೇ ನಂಬರಿಗೆ ಮಾಡಿದ್ರೆ ನಮಗೆ ಮಾಡಿದ್ರೆ ಕಳ್ಸ್ಕೊಡ್ತೀವಿ. ಎರಡು ನಮ್ಮ ನಂಬರಿಗೆ ಬರ್ತದೆ.
ತಮ್ಮ ಹೆಸರು?
65.
ಎರಡು ನಂಬರ್ ಒನ್ ನ್ಯೂಸ್ ನಮ್ಗೆ ಹಳ್ಳಿ ಮಾತೇ ಇಲ್ಲ.
ಸರಿ 62.
ಇದನ್ನೇ ನೋಡ್ತಾ ಇದ್ವಿ ನಾವು, ಇದನ್ನೇ ನೋಡ್ತಾ ಇದ್ವಿ.
ಡೀಟೇಲ್ಸ್ ಕಳಿಸ್ತೀನಿ. ನಿಮ್ಮ
ಸಾಕು ನಮ್ಗೆ, ಇಷ್ಟು ಸಾಕು.
ಇದ್ರ ಜಗಳು ಬಹಳ ಚೆನ್ನಾಗಿ ಒಂದು ಚೂರು ನಿಮಗೆ ಪ್ರಾಬ್ಲಮ್ ಬರುತ್ತೆ.
ಇಲ್ಲ, ನೋಡ್ರಿ ಇಲ್ಲಿ, ಇದೇ ಸೇಮ್ ಮಾಡ್ತಾ ಇದಾರೆ.
ಗೊತ್ತಾಯ್ತು, ನೀವು ಹೇಳಿ ನಂಗೆ ಗೊತ್ತಾಯ್ತು ಬಿಡಿ. ಅಲ್ಲಿ ಎರಡ್ ಸಾಲ ಮಾಡಿದ್ರಲ್ಲ ಅವೆಲ್ಲ ಆ ಥರ
ನಾವು ಬರೀ ಎರಡು ಟೈಮ್ ಅಂದ್ರೆ ಸಾಕು, ನಾವು
ಕಳ್ಸ್ಕೊಡ್ತೀನಿ.
ನೀವೇನು ನಮ್ಗೆ ಹೇಳೋದು ಬೇಡ, ಆದ್ರೆ ನಮ್ಗೆ ಬಂದ್ ಮಾಡ್ಕೊಟ್ಟು ಸಾಕು.
ಆಯ್ತು. ಇಲ್ಲ, ಅದ್ ನಾವು ಬಂದು ಡೆಮೋ ಕೊಟ್ಟು ಇಳಿಸೋಗ್ತೀವಿ.
ಅದು ಇಲ್ಲಾಂದ್ರೆ ನಾಳೆ.
ನಮಸ್ಕಾರ ಸರ್.
ನಮಸ್ತೆ ಸರ್.
ಇದು ಯಾವ ತರ ಕೃಷಿಯಲ್ಲಿ ಅನುಕೂಲ ಆಕೈತಿ ರೈತರಿಗೆ?
ನಮಸ್ತೆ. ನಮ್ಮ ಸಂಸ್ಥೆ ಹೆಸರು ಸೂರ್ಯ ನಿರ್ಭರ್ ಅಗ್ರಿಟೆಕ್ ಅಂತ. ಈ ಸ್ಟಾಲ್ಸ್ ಗಳೇನಿದೆ RKVY Raftaar ಅಂತ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕೀಮ್ ಅಲ್ಲಿ ನಮ್ಗಳನ್ನ ಸಪೋರ್ಟ್ ಮಾಡಿ ಈ ತರ ಸ್ಟಾಲ್ಸ್ ಗಳು ಅರೇಂಜ್ ಮಾಡಿದ್ದಾರೆ. ಇಲ್ಲಿ ನಮ್ದು ಕಳೆ ತೆಗೆಯುವ ಯಂತ್ರಗಳನ್ನು ಮಾಡಿದೀವಿ ಸರ್. ಇವೆಲ್ಲ ಬ್ಯಾಟ್ರಿ ಚಾಲಿತ ಕಳೆ ತೆಗೆಯುವ ಯಂತ್ರಗಳು, ಆಯ್ತಾ?
ಎಷ್ಟು ವರ್ಷದಿಂದ ಮಾಡಕತ್ತೀರಿ?
5 ವರ್ಷದಿಂದ ಶುರು ಮಾಡಿದೀವಿ ಸರ್. 3 ವರ್ಷದಿಂದ ರೈತರು ಮಂದಿ ಕೊಡ್ತಾ ಇದೀವಿ ಸರ್.
ಇಲ್ಲಿವರೆಗೂ ಎಷ್ಟು ಮಿಷಿನ್ ನೀವು ಪ್ರಾಡಕ್ಟ್ ತೆಗ್ದಿರಿ?
ನಾವು ಏನಿಲ್ಲ ಅಂದ್ರೆ 200ರಿಂದ 220 ಮಷೀನ್ ಆಲ್ ಓವರ್ ಇಂಡಿಯಾ ಕೊಟ್ಟಿದ್ದೀವಿ ಸರ್. 8 ಸ್ಟೇಟ್ಗಳಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಜೋಳ, ತೊಗರಿ, ಹತ್ತಿ, ಏನ್ ಸಣ್ಣ ಸಾಲುಗಳಿದಾವೆ, ದೊಡ್ಡ ಸಾಲುಗಳಿದಾವೆ, ಎಲ್ಲಿ ದೊಡ್ಡ ದೊಡ್ಡ ಮಷಿನ್ಗಳು ಹೋಗೋದಿಲ್ಲ, ಅಲ್ಲಿ ಸಣ್ಣ ಕೆಲಸಗಳಿಗೆ ಅಂತ ಈ ತರ ಮಷಿನ್ಗಳನ್ನು ಮಾಡಿದೀವಿ ಸರ್. ಇವೆಲ್ಲವೂ ಬ್ಯಾಟ್ರಿ ಚಾಲಿತ, ನಿಮ್ಗೆ ಯಾವ ಫ್ಯೂಯಲ್ ಹಾಕೋದು ಬೇಡ.
ಬ್ಯಾಟ್ರಿ ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ತಾಸು ನಡಿಬೋದು?
ಒಂದು ಸತಿ ಚಾರ್ಜ್ ಮಾಡಿದ್ರೆ 4 ಗಂಟೆ ತನಕ ಬಳಸ್ಬೋದು. ಚಾರ್ಜಿಂಗ್ ಟೈಮ್ ಮತ್ತೆ ಪುನಃ 2 ಗಂಟೆ. ಇಲ್ಲ ಏಕದಮ್ ನಾನು 6 ಗಂಟೆ ಕೆಲಸ ಮಾಡ್ತೀನಿ ಅನ್ನೋರಿಗೆ 6 ಗಂಟೆ ಆಗುವಂತ ಬ್ಯಾಟ್ರಿಗಳನ್ನು ವ್ಯವಸ್ಥೆ ಮಾಡಿಕೊಡ್ತೀವಿ.
ಇದಕ್ಕೆ 4 ತಾಸು ಮಾಡ್ಲಿಕ್ಕೆ ಕರೆಂಟ್ ಎಷ್ಟು ಬೇಕಾಗ್ತದೆ?
ಒಂದ್ 2 ಯೂನಿಟ್ ಚಾರ್ಜಿಂಗ್ ಟೈಮು ಸರ್. 2 hour charge ಮಾಡಿದ್ರೆ ಸಾಕು.
ಮಾಮೂಲು ಸೆಟ್ದಲ್ಲಿ ಇದ್ದಿದ್ದು ಕರೆಂಟ್.
ಮಾಮೂಲ್ ಮೊಬೈಲ್ ಹೆಂಗ್ ಚಾರ್ಜ್ ಮಾಡಿದ್ರೆ ಆ ತರ ಚಾರ್ಜ್ ಮಾಡಿದ್ರೆ ಆಯ್ತು.
ಇದಕ್ಕೆ ಏನಾದರೂ ರಿಪೇರಿಂಗ್ ಅದು ಬರ್ತದೆ?
ಸರ್, ತುಂಬಾ ಲೋ ಮೇಂಟೆನೆನ್ಸ್. ನೀವು ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಅಥವಾ ಮಷಿನ್ಸ್ ತಗೊಂಡ್ರೆ ಲೋ ಮೇಂಟೆನೆನ್ಸ್. ಇದರಲ್ಲೂ ಕೂಡ ನಮಗೆಲ್ಲ ಇಂಡಿಕೇಟರ್ಸ್ ಇರುತ್ತೆ. ಏನೇ ಪ್ರಾಬ್ಲಮ್ ಅಂದ್ರೂ ಇಂಡಿಕೇಟರ್ಸ್ ಅಲ್ಲಿ ತೋರಿಸ್ಬೋದು. ನಾವು ಬೆಂಗಳೂರಿಂದನೇ ಸರ್ವಿಸ್ ಮಾಡಿ ಕೊಡ್ಬೋದು. ಇಲ್ಲ ಇನ್ನೇನಾದ್ರು ಆನ್ ಗ್ರೌಂಡ್ ಸಪೋರ್ಟ್ ಬೇಕಾದ್ರೆ ನಮ್ಮ ಟೀಮೇ ಬಂದು ಸಪೋರ್ಟ್ ಮಾಡ್ತಾರೆ ಆ ಥರ.
ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಎಷ್ಟು ದಿವಸ ಮಷಿನ್ ಕೊಟ್ಟು ಬಿಡ್ತೀರಿ?
ನೀವು ಕಾಂಟ್ಯಾಕ್ಟ್ ಮಾಡಿದ 3 ದಿನದೊಳಗೆ ನಾವು VRL ಇಂಥ ವ್ಯವಸ್ಥೆಯಲ್ಲಿ ಹಾಕಿ ಕಳಿಸ್ತೀವಿ. ಇಲ್ಲ ಅಂತಂದ್ರೆ ನಮ್ಮ ಗಾಡಿಗಳು ಡೆಮೋಗೆ ಏನಾರು ಅಲ್ಲಿ ಬರೋದಿತ್ತು ಅಂದ್ರೆ ಅಲ್ಲಿಗೆ ನಾವು ಡೆಲಿವರಿ ಕೂಡ ಕೊಡ್ತೀವಿ. ಎರಡೂ ಆಪ್ಷನ್ ಇದೆ, ಅನುಕೂಲ ಯಾವುದೋ ಹಾಗೆ.
ಸರ್, ರೈತರಿಗೆ ಇದ್ರಲ್ಲಿ ಏನಾದರೂ ಸಬ್ಸಿಡಿ ಅದ?
ಸರ್, ಗೌರ್ಮೆಂಟ್ ಸಬ್ಸಿಡಿ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಅಥವಾ ಎಲೆಕ್ಟ್ರಿಕ್ ಮಷಿನ್ಗಳಿಗೆ ಯಾವುದು ಇದುವರೆಗೆ ಇಲ್ಲ. ಸೊ ಹಂಗಾಗಿನೇ ನಾವೇ ಅವ್ರಿಗೆ ಸಹಕಾರ ಆಗಲಿ ಅಂತ ಡಿಸ್ಕೌಂಟ್, ಕೃಷಿ ಮೇಳ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಲ್ಲ ಅವ್ರಿಗೆ ಆಗತ್ತೆ ಅಂದ್ರೆ ಕಂತು ಮುಖಾಂತರ ಕೊಡ್ತಾ ಇದೀವಿ. ಈ ಥರ ಒಂದು 2-3 ಸಪೋರ್ಟ್ ಮಾಡ್ಬೋದು ಸರ್.
ಈ ಟೋಟಲ್ ಅಮೌಂಟ್ ಎಷ್ಟು ಸರ್ ಇದಕ್ಕೆ?
ಸರ್, ಇದು ಬಂದ್ಬಿಟ್ಟು ಈಗ ಕೃಷಿ ಮೇಳದ ಆಫರ್ ರೇಟು 62,000ಕ್ಕೆ ಕೊಡ್ತಾ ಇದೀವಿ ಸರ್.
ಓಕೆ, ಸರಿ.
ಅಲ್ಲಿಗೆನೆ ಡೆಲಿವರಿ ಎಲ್ಲ ಸೇರಿ, ಮತ್ತೇನು ಅದ್ರ ಮೇಲೆ ಎಕ್ಸ್ಟ್ರಾ ಇರೋದಿಲ್ಲ.
ಇದ್ರ ಮೇಲೆ ಬೇಕಾದ್ರೆ EMIನೂ ಕೊಡ್ಬೋದು.
EMIನೂ ಕೊಡ್ಬೋದು.
ಅದಕ್ಕೆ ಏನು ಡಾಕ್ಯುಮೆಂಟ್ ಬೇಕು ಸರ್?
ಒಂದು ಆಧಾರ್ ಕಾರ್ಡು, ಒಂದು ಸೆಕ್ಯೂರಿಟಿ ಚೆಕ್ ತರ ಕೊಟ್ರೆ ಒಂದು ಸೆಕ್ಯೂರಿಟಿ ಚೆಕ್ ಇರುತ್ತೆ ಸರ್. 3 ಅಥವಾ 4 ತಿಂಗಳು ಮ್ಯಾಕ್ಸಿಮಮ್ ಸರ್ ಕಂತು ಮುಖಾಂತರ ಕಟ್ಟಿ ಮುಗಿಸ್ಬೋದು.
ಸರ್, ಪ್ರೈಸ್ ಏನ್ರಿ ಅದು?
62,000 ಇದೆ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್.
ಸರ್, ಇದು ಬೆಂಗಳೂರು ರಾಜಾಜಿನಗರದಿಂದ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇರೋದು. ನಮ್ಮ ಕಾಂಪ್ಯೂಟರ್ ಕಾಣೋ ಇವೆರಡು ನಂಬರ್ ಯಾವ್ದನ್ನು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಎಲ್ಲಾ ಮಾಹಿತಿನ ವಾಟ್ಸಪ್ ಅಲ್ಲಿ ಕಳಿಸ್ತೀವಿ. ಮತ್ತೆ ಬೇಕು ಅಂದ್ರೆ ನಿಮ್ಮ ಹೊಲದಲ್ಲಿ ಡೆಮೋ ಕೂಡ ಕೊಡ್ತೀವಿ.
Okay sir, thank you.
Thank you sir.
ನಮಸ್ಕಾರ, ಧನ್ಯವಾದಗಳು.
ಬೀರಪ್ಪ
ಸಮಸ್ತ ಸಾರ್ವಜನಿಕರಿಗೆ ಕೇಳುವುದರಿಂದ ಗದ್ದಲದಲ್ಲಿ ನಿಮ್ಮ ಪರ್ಸ್, ಮೊಬೈಲ್, ಬ್ಯಾಗ್, ಬಂಗಾರದ ಆಭರಣಗಳು, ದ್ವಿಚಕ್ರ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು. ಇದರ ಜೊತೆ.
ಬೀರಪ್ಪ.
ಏನದ ಹೆಸರಪ್ಪ?
ಇದೇ.
ಸಮಸ್ತ ಸಾರ್ವಜನಿಕರಿಗೆ ಕೇಳುವುದರಿಂದ ಗದ್ದಲದಲ್ಲಿ ನಿಮ್ಮ ಪರ್ಸ್, ಮೊಬೈಲ್, ಮ್ಯಾಟ್, ಬಂಗಾರದ ಆಭರಣಗಳು, ದ್ವಿಚಕ್ರ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು. ಇದರ ಜೊತೆ.
ಮತ್ ಲೈಟ್ ಬೇಕಾ ಮರಿಗೆ, ಕಾವು ಬೇಕಾ?